ಬಾಳೆಹಣ್ಣು ತೊಗೊಂಡ್ರೆ ಒಂದು ಡಜನ್ ಐವತ್ತು ರೂಪಾಯಿ ಐತಿ. ಸೇಬು ಒಂದಕ್ಕೆ ಇಪ್ಪತ್ತು ಇಪ್ಪತ್ತೈದು ರೂಪಾಯಿ ಹೇಳ್ತಾರೆ. ಮೋಸಂಬಿ ಅವೆಲ್ಲ ತುಟ್ಟಿ ಆಗ್ಯಾವ. ಹಾಲು ಹತ್ತು ರೂಪಾಯಿ ಪಾಕಿಟ್ ಇರೋದು ಹನ್ನೆರಡು ರೂಪಾಯಿ ಪಾಕಿಟ್ ಆಗಿದೆ, ಚಿಕ್ಕದು ಸಣ್ಣದು ಎಲ್ಲ ಒಂದು ಹತ್ತು ರೂಪಾಯಿ ವಸ್ತಿಗೆ ಎರಡು ಎರಡು ರೂಪಾಯಿ ಬಡಾಸೆ ಬಿಡ್ತಾರೆ. ಹಾಲು ಗೀಲು ಬಚ್ಚ ಬಚ್ಚಾತುಗಳು ಹೆಚ್ಚಿಗೆ ಏನು.
ಕುಂಬಳಕಾಯಿ ಏನು ರೇಟ್ ಅವ್ರಿ?
ಕುಂಬಳಕಾಯಿ ನೂರು ಇನ್ನೂರು ಮುನ್ನೂರು ರೇಟು, ಅಳತಿ ಸೈಜ್ ಮೇಲೆ ಅವು ಅವೇನು ಇನ್ನೂರು ಮುನ್ನೂರು ನಾನ್ನೂರು ಕುಂಬಳಕಾಯಿ.
ಹ್ಞೂ
ತುಪ್ಪ ಬಾಗಿಲುಗಳು ಇಡವು, ಪೂಜೆಗಳು ಇರ್ತಾವೆ, ಒಯ್ಯಬೇಕು. ಗಾಡಿಗಳು ಪೂಜೆ, ಮನೆ ಪೂಜೆಗಳು ಒಯ್ಯಬೇಕು.
ಹ್ಞೂ ಹ್ಞೂ
ಸಣ್ಣದನ್ನು ಒಯ್ಬೇಕು.
ಹ್ಞೂ
ಅವ್ರು ಐದುನೂರು ರೂಪಾಯಿ ದೊಡ್ಡದು ಹೇಳಿದ್ರೆ ಸಣ್ಣದು ಇನ್ನೂರು ಮುನ್ನೂರು ರೂಪಾಯಿ ಕೊಟ್ಟು ಒಯ್ಯೋದು, ಹಬ್ಬ ಮಾಡೇಬೇಕು ನಾವು.
ಹ್ಞೂ ಅಪ್
ಯಾಕೆ ಬರಲ್ಲ ಇಂಥದ್ರಾಗ ಒಯ್ದು ಮಾಡ್ಬೇಕು. ಹೂವು ತರೋದಾಗಲಿಲ್ಲ ಅಂದ್ರೆ ಪತ್ರಿಕೆಯಲ್ಲಿ ಪೂಜೆ ಮಾಡ್ಬೇಕಂತ ಹೇಳ್ಯಾರ, ಕಷ್ಟನ ಮಾಡ್ಬೇಕು ನಾವು. ಹೌದಾ ಇಲ್ಲ? ಏನು ಮಾಡೋದಾದ್ರೆ ಸ್ವಲ್ಪ ಗೋರ್ಮೆಂಟು ಆಲೋಚನೆ ಮಾಡಿ ಬಡವರಿಗೆ ಸಹಾಯಾರ್ಥವಾಗಿ. ನಾವು ರೈತರಾಗಿ ಮಾರಕ್ಕೆ ಹೋದ್ರೆ ರೇಟ್ ಇಲ್ಲ, ಏನು ರೀ ರೈತರು ಬೆಳೆದದ್ದು ಮಾರಕ್ಕೆ ಹೋದ್ರೆ ರೇಟ್ ಇಲ್ಲ.
ಹ್ಞೂ
ಅದೇ ನಾವು ಬೆಳೆದದ್ದು ತಗೊಂಡು ಇಲ್ಲಿ ಮಾರಕ್ಕೆ ಹೋದ್ರೆ ರೇಟ್ ಅವು. ರೈತರ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸ್ಬೇಕು ಆಫೀಸರ್.
ಹ್ಞೂ ಹ್ಞೂ.
ಯುಗಾದಿ ಹಬ್ಬದ ಶುಭಾಶಯಗಳು. ನಾನು ಹೇಳೋದೇನೆಂದ್ರೆ, ನಾ ಮಧ್ಯಮ ಮತ್ತು ಆ, ಕ- ಕೆಳಮಟ್ಟದ ಆ, ಜನ ಜನರಿಗಾಗಿ ಕಾಳಜಿ ವಹಿಸಿ ನಮಗೆ ನಮ್ಮ ಇದರಲ್ಲಿ ತಕ್ಕಂಥ ರೇಟ್ಗಳನ್ನು ಹಾಕ್ಸಿದ್ರೆ ನಮಗೂ ಹೆಲ್ಪ್ ಆಗ್ತೈತೆ, ಅವ್ರಿಗೂ ಕಷ್ಟ ಮಾ ಪಟ್ಟವ್ರು ಕೂಡ ಸರಿಯಾದ ಬೆಲೆ ಸಿಗಲಿ. ಹಾಗಾಗಿ ನಮಗೆ ಭಾಳ ಹೊರೆ ಆಗ್ಲಾರ್ದಂಗೆ ನಮಗೆ ಭಾಳ ಸುಗ ಬ್ಯಾಲೆನ್ಸ್ ಆಗಿ ನಡ್ಕೊಳ್ಳೋದಕ್ಕೆ, ಯಾಕಂದ್ರೆ ನಾವು ಹಿಂದೂಗಳು ಪ್ರತಿ ಒಂದು ಹಬ್ಬ ಭಾಳ ಚೆನ್ನಾಗಿ ಆಚರಿಸ್ತೇವೆ. ಇದ್ದಿದ್ದೇ ಸ್ವಲ್ಪ ಸ್ವಲ್ಪ ಇರೋದ್ರಲ್ಲಿ ಆದ್ರೂ ಆಚರಿಸಿ ಎಲ್ಲರಿಗೂ ಸಹಕರಿಸ್ಬೇಕು. ನಾವು ಬಾಳ್ಬೇಕು, ಎಲ್ಲರಿಗೂ ಬಾಳುವಂಗ ಮಾಡ್ಬೇಕು ಅಂತೇಳಿ ನನ್ನ ಅಭಿಪ್ರಾಯ. ಸರಿ ಆಗ್ತೈತೆ ಇದು ಯ- ಎಲ್ಲ ಇವು ಹಣ್ಣುಗಳಾಗ್ಲಿ, ತ- ಯಾಕಂದ್ರೆ ಬಿಸಿಲು ಜಾಸ್ತಿ, ನೀರಿಲ್ಲ. ಸೊ ಅವ್ರಿಗೂ ಹೊಟ್ಟೆ ತುಂಬಬೇಕಾದ್ರೆ ಅವ್ರ ರೇಟ್ ಅವ್ರು ಹೇಳ್ತಾರೆ, ನಾವು ಕೊಂಡ್ಬೇಕಾದ್ರೆ ನಮಗೂ ಕಷ್ಟ ಆಗ್ತೈತೆ. ಸೊ ಇದನ್ನ ಬ್ಯಾಲೆನ್ಸ್ ಇಡೋದಕ್ಕೆ ಸರ್ಕಾರ ಮುಂದಾಗ್ಬೇಕು ಅಂತೇಳಿ ಕೋರ್ತೀನಿ.